ಒಂದು ಗೋಲ್ಡ್ ಶೀಟ್ ಯೂಸ್ ಮಾಡಿದ್ದಾರೆ, ಕಂಪ್ಲೀಟ್ ಪ್ಯೂರ್ ಗೋಲ್ಡ್ ಇದು. ಟಿಪ್ಪು ಸುಲ್ತಾನ್ ಉಪಯೋಗಿಸಿದಂತಹ ಕಡಗ ಇದೆ ಇಲ್ಲಿ. 18 ಕ್ಯಾರೆಟ್ ಗೋಲ್ಡ್ ಅಂತ ಇದು. ಇದು ಛತ್ರಪತಿ ಶಿವಾಜಿ ಇದ್ದಾರಲ್ವಾ, ಅವರ ವೆಪನ್ ಇದು. ಕೈ ಕಂಪ್ಲೀಟ್ ಬೆಳ್ಳಿ ಐಟಮ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿರೋದೆಲ್ಲ ಪ್ಯೂರ್ ಸಿಲ್ವರ್ ಇದು. ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾನು ನಿಮ್ಮ Mr Monk ಮಾತಾಡ್ತಾ ಇದ್ದೀನಿ. ನಾನು ನಿಮ್ಮನ್ನ ಇವತ್ತು ವಿಕ್ಟೋರಿಯಾ ಅಂಡ್ ಆಲ್ಬರ್ಟ್ ಮ್ಯೂಸಿಯಂ ಅಂತ ಒಂದು ಜಾಗ ಇದೆ, ಲಂಡನ್ನಲ್ಲಿ ಇದೆ. ಅದಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಕ್ಕೆ ಕರ್ಕೊಂಡು ಹೋಗ್ತಾ ಇರೋ ಕಾರಣ ಏನು ಅಂದರೆ, ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂತಹ ಸುಮಾರು ವಸ್ತುಗಳು ಈ ಒಂದು ಮ್ಯೂಸಿಯಂ ಒಳಗಡೆ ಇದೆ. ಬನ್ನಿ ಒಳಗಡೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ. ಇದೇ ನೋಡಿ ವಿಕ್ಟೋರಿಯಾ ಆ್ಯಂಡ್ ಆಲ್ಬರ್ಟ್ ಮ್ಯೂಸಿಯಂ ಅಂತ. ಗೈಸ್, ಈ ಒಂದು ಸೆಕ್ಷನಲ್ಲಿ ಬುದ್ಧಿಸ್ಟ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ವಿಗ್ರಹಗಳಿದ್ದಾವೆ. ನಾಗರಾಜ ಗಾಡ್ ಸ್ಟೋನ್ ಅಂತೆ. ಇಲ್ಲಿಂದ ಈ ಕಡೆಗೆ ಬಂದರೆ ನೋಡಿ, ಇಲ್ಲಿ ಕೆಲವೊಂದು ವಿಗ್ರಹಗಳಿದ್ದಾವೆ. ಇದು ಪೂರ್ಣೇಶ್ವರಿ, ಗಾಡೆಸ್ ಪೂರ್ಣೇಶ್ವರಿ. ನಮ್ಮ ಹಿಂದೂಸ್ ಮತ್ತು ಬುದ್ಧಿಸ್ಟ್ ಇಬ್ಬರೂ ಪೂಜೆ ಮಾಡ್ತಾ ಇದ್ದ ಅಂತಹ ದೇವರಂತೆ ಇದು. ಇದು ಮೈತ್ರೇಯ ಸ್ಟ್ಯಾಚು. ಇದನ್ನು ಕಂಪ್ಲೀಟ್ಲಿ ಬುದ್ಧಿಸಮ್ಗೆ ಸಂಬಂಧಪಟ್ಟಿದೆ. ಈ ಒಂದು ಸೆಕ್ಷನಲ್ಲಿ ನಿಮಗೆ ಏನೇನು ಸಿಗುತ್ತೆ ನೋಡೋಕ್ಕೆ, ಎಲ್ಲನೂ ಬುದ್ಧಿಸ್ಟ್ಗೆ ಸಂಬಂಧಪಟ್ಟಂತಹ ವಿಗ್ರಹಗಳೇ. ಇಲ್ಲಿ ನೋಡಿ ಇದು. ಗೈಸ್, ಈ ಒಂದು ಸೆಕ್ಷನ್ನಲ್ಲಿ ಕಂಪ್ಲೀಟ್ ಬೆಳ್ಳಿ ಐಟಮ್ಸ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿರೋದೆಲ್ಲ ಪ್ಯೂರ್ ಸಿಲ್ವರ್ ಇದು. ನಿಮಗೆ ಕಾಣ್ತಾ ಇರ್ಬೋದು ಉದ್ದಕ್ಕೂ ಈ ಸೆಕ್ಷನ್ ಫುಲ್ಲು ಬರೀ ಅದೇ ಬೆಳ್ಳಿ ಐಟಮ್ಗಳೇ, ಎಲ್ಲ ತರಹದ ಬೆಳ್ಳಿ ಐಟಮ್ಸ್ಗಳು, ಬೆಳ್ಳಿಯಿಂದ ಮಾಡಿರುವಂತಹ ಐಟಮ್ಸ್ಗಳು ಇವೆಲ್ಲ ಕಂಪ್ಲೀಟ್ಲಿ ಮೇಡ್ ಆಫ್ ಸಿಲ್ವರ್. ಇಲ್ಲಿ ನೋಡಿ ಫ್ರೂಟ್ ಬಾಸ್ಕೆಟ್ ಕೂಡ ಇದೆ ಇಲ್ಲಿ.
ನೋಡಿ ಗೈಸ್, ನಿಮ್ಮ ಮುಂದೆ ಕಾಣ್ತಾ ಇರೋದು ಇದು ಬೈಬಲ್ ಆಯಿತಾ. ಕಂಪ್ಲೀಟ್ಲಿ ಮೇಡ್ ಆಫ್ ಸಿಲ್ವರ್ ಅಂತ ಇದು. ಬೈಬಲ್ನ ಸಿಲ್ವರಲ್ಲಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ಇಥೋಪಿಯಾಯಿಂದ ತೊಗೊಂಬಂದಿರೋ ಕಿರೀಟಗಳಿದು. 18 ಕ್ಯಾರೆಟ್ ಗೋಲ್ಡ್ ಅಂತ ಇದು. ಹೇಗಿದೆ ನೋಡಿ ಗೈಸ್. ಈ ವಿಕ್ಟೋರಿಯಾ ಮತ್ತು ಆಲ್ಬರ್ಟ್ ಮ್ಯೂಸಿಯಮಲ್ಲಿ ಕೂಡ ಟಿಪ್ಪು ಸುಲ್ತಾನ್ ಉಪಯೋಗಿಸಿದಂತಹ ಕಡಗ ಇದೆ. ಇಲ್ಲಿ ಸೋರ್ಡ್ ಇದೆ ನೋಡಿ. ಇದು ಕಂಪ್ಲೀಟ್ ಅಯನಲ್ಲಿ ಮಾಡಿರೋದು. ಅದ್ರ ಮೇಲೆ ನಿಮಗೆ ಗೋಲ್ಡ್ ಇಂಪ್ರಿಂಟ್ಸ್ ಕಾಣ್ತಾ ಇರ್ಬೋದು, ಅದೆಲ್ಲ ಗೋಲ್ಡ್ ಇದು. ಸೊ ಟಿಪ್ಪು ಸುಲ್ತಾನ್ನ ಒಂದು ಸ್ಟೀಲ್ ಕಡಗದ ಮೇಲೆ, ಅಂದರೆ ಅಯನ್ ಕಡಗದ ಮೇಲೆ ಒಂದು ಗೋಲ್ಡ್ ಇಂಪ್ರಿಂಟ್ಸ್ ಇರೋದು. ಅದೊಂದೇ ಅಲ್ಲ, ಟಿಪ್ಪು ಸುಲ್ತಾನ್ ಉಪಯೋಗಿಸಿದಂತಹ ಟೆಲಿಸ್ಕೋಪ್ ಇದೆ. ಆಮೇಲೆ ಒಂದು ವಾಕಿಂಗ್ ಸ್ಟಿಕ್ ಇದೆ. ಈ ಸ್ಟಿಕ್ ತುದಿ ಏನಿದೆ ಆ ಕಂಪ್ಲೀಟ್ ಗೋಲ್ಡಲ್ಲಿ ಮಾಡಿರೋದು ಅದು. ಅದಷ್ಟೇ ಅಲ್ಲ, ಟಿಪ್ಪು ಸುಲ್ತಾನಿನ ಪಿಸ್ತೂಲ್ ಕೂಡ ಇದೆ ಇಲ್ಲಿ ನೋಡಿ. ಎಲ್ಲ ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿರುವಂಥ ಒಂದು ಪುರಾವೆ ಪ್ರಕಾರ ಈ ಒಂದು ಕಡಗ ಏನಿದೆ ಶ್ರೀರಂಗಪಟ್ಟಣದ ವಾರ್ ನಂತರ ತೊಗೊಂಬಂದು ಇಲ್ಲಿ ಇಟ್ಕೊಂಡಿರೋದು ಈ ಒಂದು ಮ್ಯೂಸಿಯಮಲ್ಲಿ. ಸೊ ಗೈಸ್, ನಿಮ್ಮ ಮುಂದೆ ಕಾಣ್ತಾ ಇದೆಯಲ್ಲ, ಇದು ಟಿಪ್ಪು ಸುಲ್ತಾನ್ನ ಟೈಗರ್ ಡಾಲ್ ಇದು. ಆ್ಯಕ್ಚುಲಿ ಇದು ಟಿಪ್ಪು ಸುಲ್ತಾನ್ ಪ್ಯಾಲೇಸಲ್ಲಿ ಇದ್ದಂಥದ್ದು. ಅದನ್ನು ಕಾನ್ಫಿಸಿಕೇಟ್ ಮಾಡಿ ಟಿಪ್ಪು ಸುಲ್ತಾನ್ ಸತ್ತ ನಂತರ ಅದನ್ನು ಲಂಡನ್ ಮ್ಯೂಸಿಯಮಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದಾರೆ. So symbolically tiger represents Tipu Sultan ಅಂತ. So when European soldier were attacked, so ಈ ಒಂದು ನಾಬಲ್ ಏನಿದೆ ಅದನ್ನ ಟರ್ನ್ ಮಾಡಿದ್ರೆ ಒಂದು ಟೈಗರ್ ರೋರ್ ಮಾಡ್ತಾ ಇರೋ ಸೌಂಡ್ ಬರುತ್ತೆ. ಸೊ ಏನು ಅಂದರೆ ಟೈಗರ್ ಬಂದು ಸೋಲ್ಜರ್ಸ್ನ ಕಚ್ಚಿ ಸಾಯಿಸ್ತಾ ಇರೋದು. ಅದು ಸಿಂಬಾಲಿಕಲಿ ಟಿಪ್ಪು ಸುಲ್ತಾನು ಯಾಕೆ ಸಾಯಿಸ್ತಾ ಇರೋ ಥರ, because Tipu Sultan is also known as tiger of Mysore. Guys, ನಿಮ್ಮ ಮುಂದೆ ಕಾಣ್ತಾ ಇದೆಯಲ್ಲ ಈ ಒಂದು ಸಿಂಹಾಸನ ಏನಿದೆ ನಮ್ಮ ರಾಜ ರಂಜಿತ್ ಸಿಂಗ್ಗೆ ಸಂಬಂಧಪಟ್ಟಂಥ ಸಿಂಹಾಸನ, ರಾಜ ರಂಜಿತ್ ಸಿಂಗ್ದು ಸಿಂಹಾಸನ ಇದು. ಇದು ಆ್ಯಕ್ಚುಲಿ ವುಡ್ಡಲ್ಲಿ ಮಾಡಿರೋದು ಒಳಗಡೆ, ಬಟ್ ಮೇಲೆಗಡೆ ಒಂದು ಗೋಲ್ಡ್ ಶೀಟ್ ಯೂಸ್ ಮಾಡಿದ್ದಾರೆ. ಕಂಪ್ಲೀಟ್ ಪ್ಯೂರ್ ಗೋಲ್ಡ್ ಇದು. ಒಳಗಡೆ ವುಡ್ ಇದೆ ಆ ಸ್ಟ್ರೆಂತ್ಗೋಸ್ಕರ, ಬಟ್ ಈ ಒಂದು ಮೇಲೆಗಡೆ ನಿಮ್ಗೆ ಏನು ಕಾಣ್ತಾ ಇದೆ ಕಂಪ್ಲೀಟ್ಲಿ ಗೋಲ್ಡಲ್ಲಿ ಮಾಡಿರೋದು ಇದು ಈ ಸಿಂಹಾಸನನ. ಆ ರಾಜ ರಂಜಿತ್ ಸಿಂಗ್ದು ಒಂದು ಕಾಸ್ಟ್ಯೂಮ್ ಕೂಡ ಇದೆ ಇಲ್ಲಿ. ಇಲ್ಲಿ ನೋಡಿ, ಕಾಮಧೇನುದು ಕೂಡ ಎರಡು ವಿಗ್ರಹಗಳಿದ್ದಾವೆ ಇಲ್ಲಿ. ಆ ಕಡೆ ಒಂದು ಈ ಕಡೆ ಒಂದು ಎಂಟ್ರಿಯಲ್ಲಿ ಇಟ್ಬಿಟ್ಟಿದ್ದಾರೆ. ಎರಡು ಕಾಮಧೇನು ಇದೆ ಇಲ್ಲಿ. ಗೈಸ್, ಈ ಮ್ಯೂಸಿಯಮಲ್ಲಿ ಕೂಡ ಒಂದು ನಟರಾಜನ ಮೂರ್ತಿ ಇದೆ. ಅಲ್ಲೊಂದಿದೆ, ಎಲ್ಲಿ ಬ್ರಿಟಿಷ್ ಮ್ಯೂಸಿಯಮಲ್ಲಿ, ಆಲ್ಬರ್ಟ್ ಮ್ಯೂಸಿಯಮಲ್ಲಿ ಕೂಡ ಒಂದಿದೆ. ಸೊ ಎರಡು ನಟರಾಜನ ಮೂರ್ತಿನ ತಂದು ಇಟ್ಕೊಂಡಿದ್ದಾರೆ ಅವರು ಟೆಕ್ನಿಕಲಿ. ಇಲ್ಲಿ ನೋಡಿ, ನಿಮಗೆ ಹೊಯ್ಸಳ ಪೀರಿಯಡ್ದು ಒಂದು ಪಿಲ್ಲರ್ ಥರ ಸ್ಟ್ರಕ್ಚರ್ ಇದೆ. ಅದ್ರ ಕೈಯಲ್ಲಿರೋದು ಡ್ರಮ್ ಥರ ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಇದೆ ನೋಡಿ, ಮ್ಯೂಸಿಷಿಯನ್ಸ್ನ ರೆಪ್ರೆಸೆಂಟ್ ಮಾಡೋಕ್ಕಿದು. ಇದು ಹಿಂದೂ ಅಥವಾ ಜೈನ್ ಟೆಂಪಲಲ್ಲಿ ಉಪಯೋಗಿಸ್ತಾ ಇದ್ರು ಅಂತ ಒಂದು ಸಾಕ್ಷಿ ಸಿಕ್ಕಿರೋದು. ಅದರಿಂದ ಈ ಕಡೆ ಬಂದರೆ ನಮ್ಮ ನಂದಿ ಇದೆ ನೋಡಿ.
ನಂದಿ ವಿಗ್ರಹ ಕೂಡ ಇದೆ ಇಲ್ಲಿ. ಇಲ್ಲಿ ಇನ್ನೂ ಕೆಲವೊಂದು ಶಿವ ಮತ್ತು ನಟರಾಜನ ಮೂರ್ತಿ ಮತ್ತು ನಮ್ಮ ಗಣಪತಿ ಮೂರ್ತಿಗಳಿದ್ದಾವೆ. ಇಲ್ಲಿ ಕಾಣ್ತಾ ಇರುವಂತಹ ಕೆಲವೊಂದು ವಿಗ್ರಹಗಳು ಚೋಳ ಮತ್ತು ಚಾಲುಕ್ಯನ ಟೈಮಲ್ಲಿ ಇದ್ದಂತಹ ವಿಗ್ರಹಗಳು. ಇದೆಲ್ಲ ಆ ಪೀರಿಯಡ್ಗೆ ಸಂಬಂಧಪಟ್ಟಂತಹ ವಿಗ್ರಹಗಳೇ. ಇದು ದ್ವಾರಪಾಲ ಅಂತ ಇದು. ಅದಾಗಿದ ತಕ್ಷಣ ಈ ಕಡೆ ಸಿಗೋದೇ ದುರ್ಗಾ, ದುರ್ಗಾ ದೇವಿಯ ಒಂದು ಪ್ರತಿರೂಪ ಇದು. ಹೊಯ್ಸಳ ಪೀರಿಯಡ್ದು ನೋಡಿ. ನಿಮಗೆ ಕಾಣ್ತಾ ಇದೆಯಲ್ಲ ಇದು, ಇದು ಜೈನ್ ಧರ್ಮಕ್ಕೆ ಸೇರಿದಂತಹ ವಿಗ್ರಹ. ಇದನ್ನು ಪರ್ಸ್ವಂತ ಅಂತ ಕರೀತಾರಂತೆ. ಬಟ್ ಇದನ್ನು ತಗೊಂಡು ಬಂದಿರೋದು ನೋಡಿ, ಪ್ರಾಬಬ್ಲಿ ನಮ್ಮ ಕರ್ನಾಟಕ ಅಂತ ಹಾಕಿದ್ದಾರೆ. ಯಲಬುರ್ಗಾ, ಯಲಬುರ್ಗಾ ಕರ್ನಾಟಕದಿಂದ ತಗೊಂಬಂದಿರುವ ಒಂದು ಸ್ಕಲ್ಪ್ಚರ್ ಅಂತ ಹಾಕಿದ್ದಾರೆ ಇದು. ಗೈಸ್, ಈ ಒಂದು ನಿಮ್ಮ ಮುಂದೆ ಕಾಣ್ತಾ ಇರುವಂತಹ ವೆಪನ್ಸ್ ಎಲ್ಲ ಮೊಘಲ್ಸ್ ಪೀರಿಯಡ್ನ ವೆಪನ್ಸ್ ಇದು. ಮೊಘಲ್ಸ್ಗೆ ಸೇರಿದಂಥ ವೆಪನ್ಸ್ ಇದೆಲ್ಲ. ಬಟ್ ಇಲ್ಲೊಂದು ನಿಮ್ಗೊಂದು ಐಟಮ್ ಕಾಣ್ತಾ ಇರ್ಬೋದು ಫೋಟೋ ಅಲ್ಲಿ ನೋಡಿ. ಇದು ಛತ್ರಪತಿ ಶಿವಾಜಿ ಇದ್ದಾರಲ್ವಾ, ಅವರ ವೆಪನ್ ಇದು. ಕೈಯಲ್ಲಿ ಅದೇ ಟೈಗರ್ದು ಬರುತ್ತಲ್ವ, ಅದಕ್ಕೆ ಏನಂತಾರೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ನನಗೆ. ಸೊ ಆ ವೆಪನ್ ಇದು. ಅದನ್ನು ಸದ್ಯಕ್ಕೆ ಇಲ್ಲಿಲ್ಲ, ಫೋಟೋ ಮಾತ್ರ ಯಾಕಿದೆ ಅಂದರೆ ಅದನ್ನು ಇಂಡಿಯನ್ ಮ್ಯೂಸಿಯಮ್ಗೆ ಲೋನ್ ಕೊಟ್ಟಿದ್ದಾರಂತೆ. ನೋಡಿ, ಅಲ್ಲಿ ನಿಮಗೆ ಮೂರು ಡಿಫ್ರೆಂಟ್ ಮ್ಯೂಸಿಯಂ ಹೆಸರುಗಳಿದೆ ಅಲ್ಲಿ ಆ್ಯಕ್ಚುಲಿ. ಕೊಲ್ಲಾಪುರ್ ಮತ್ತು ಮುಂಬೈ ಮತ್ತು ಇನ್ನೊಂದು ಸತಾರ, ಮೂರು ಕಡೆ ಕೊಟ್ಟಿದ್ದಾರೆ. 2027ವರೆಗೂ ಅದು ಇಂಡಿಯಾಲಿರುತ್ತೆ. 2027 ಆದಮೇಲೆ ಅದು ವಾಪಸ್ ಇಂಗ್ಲೆಂಡ್ ಬರುತ್ತೆ. ನಮ್ಮ ಇಂಡಿಯಾಗೆ ಸೇರಿದಂಥ ವಸ್ತುನ ಇಂಡಿಯಾಗೆ ಲೋನ್ ಕೊಟ್ಟಿದ್ದಾರೆ 3 ವರ್ಷ. ಸೊ ಆ 3 ವರ್ಷ ಮಾತ್ರ ಇಂಡಿಯಾಲಿರುತ್ತೆ. ಅದಾದಮೇಲೆ 2027 ಆದಮೇಲೆ ಇಂಡಿಯಾಯಿಂದ ಇಂಗ್ಲೆಂಡ್ಗೆ ವಾಪಸ್ ಬರುತ್ತೆ. ಕೇಳೋಕ್ಕೆ ಒಂಥರ ಫನ್ನಿ ಆಗಿದೆ, ನಮ್ಮ ವಸ್ತುನ ನಮಗೆ ಲೋನ್ ಕೊಡೋದು ಎಷ್ಟು ವಿಚಿತ್ರ ಅಲ್ವಾ? ಸೊ ಗೈಸ್, ನೋಡಿದ್ರಲ್ವಾ, ನಮ್ಮ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ವಸ್ತುಗಳನ್ನ ನಾನು ನಿಮಗೆ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಟು ಬಿ ಹಾನೆಸ್ಟ್, ಇದ್ರೊಳಗಡೆ ಮಿಲಿಯನ್ಸ್ ಆಫ್ ವಸ್ತುಗಳಿದೆ, ಅದನ್ನೆಲ್ಲ ತೋರ್ಸೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಇಂಡಿಯಾಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಮಾತ್ರ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ಈ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ stay tuned and have a great day. Bye.